ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿಶ್ವರ ಹರ ಹರ ಮಹಾದೇವ. ಗಜಾನನಂ ಭೂತಗಣಾದಿಸೇವಿತಂ ಕಪಿಜಂಬಫಲಹಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಓಂ ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷಣಂ ಏಕಂ ನಿತ್ಯಂ ನಿಮಲವಚನಂ ಸರ್ವಧಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಧೀಶ ಪಂಡರನಾಥನ ಚರಣ ಕಮಲಗಳಲ್ಲಿ ನಮಸ್ಕರಿಸುತ್ತಾ, ಎನ್ನ ಆರಾಧ್ಯ ಗುರುದೇವ ಸಂತ ಶಿರೋಮಣಿ ಜ್ಞಾನೇಶ್ವರ ಮಹಾರಾಜರ ಚರಣ ಕಮಲಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ, ಕ್ಷೇತ್ರಾಧಿದೇವತೆಯಾದಂತಹ ಆದಿಶಕ್ತಿಯಲ್ಲಿ ನಮಸ್ಕರಿಸಿ, ಅದೇ ರೀತಿಯಾಗಿ ಯಾವುದನ್ನು ತಿಳಿದು ಮುಮುಕ್ಷತ್ವವನ್ನು ಪಡಿಬೇಕಂದ ಬಂದಂತಹ ತಮ್ಮ ಎಲ್ಲರ ಹೃದಯದಲ್ಲಿ ಆಸೀನರಾದಂತಹ ಆ ಚೈತನ್ಯ ಶಕ್ತಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನವರಾತ್ರಿಯ ಮೂರನೇ ದಿನ ಜಗನ್ಮಾತೆಯ ಚರಿತ್ರೆ, ಶಕ್ತಿ, ದಯಾಗುಣ, ಮಾತೃ ಹೃದಯ ಆದಂತಹ ಆ ಜಗನ್ಮಾತೆಯನ್ನ, ಆ ಅಂತಃಕರಣದಲ್ಲಿರುವಂತಹ ಶಕ್ತಿಯನ್ನ ನಾವು ಎಲ್ಲರೂ ಪಡೆದುಕೊಳ್ಳಂತ ಹೇಳ್ತಾ, ಇವತ್ತಿನ ಮೂರನೇ ದಿವಸದಲ್ಲಿ ಆ ಜಗನ್ಮಾತೆ ಚಂದ್ರಘಂಟ ಅನ್ನುವಂತಹ ಅವತಾರವನ್ನ ತಾಳಿಕೊಂಡು ಬಂದ.
ಒಂದನೇದಲ್ಲಿ ಶೈಲಪುತ್ರಿಯನ್ನ ನೋಡಿದ್ವಿ. ಆ ಶೈಲಪುತ್ರಿ ನಮ್ಮಲ್ಲಿರುವಂತಹ ಅಜ್ಞಾನವನ್ನ, ಕತ್ತಲೆಯನ್ನ ಹೊಡೆದಿಟ್ಟರು. ಅದೇ ರೀತಿಯಾಗಿ ಎರಡನೇ ದಿನದಲ್ಲಿ ಬ್ರಹ್ಮಚಾರಿಣಿಯಾಗಿ ತನ್ನ ಶಕ್ತಿಯಿಂದ ನಮ್ಮಲ್ಲಿರುವಂತಹ ಕಶ್ಮಲತೆಗಳನ್ನ ಹೊಡೆದು ಹಾಕಿ ಸುಖ ಸಮೃದ್ಧಿಯನ್ನ ಕೊಡ್ತಾ ಇವತ್ತಿನ ದಿವಸ ಮೂರನೇ ಅವತಾರ ಇದು ದುರ್ಗಾದೇವಿಯ ಮೂರನೇ ಅವತಾರ ಅಂತ ಹೇಳ್ತಾರೆ. ಇವತ್ತಿಗೆ ದುರ್ಗಾದೇವಿ ಅವತಾರ ಮುಕ್ತಾಯ ಆಗ್ತದ. ಇವತ್ತಿನ ದಿವಸ ಆ ಜಗನ್ಮಾತೆ ಚಂದ್ರಘಂಟ ಅನ್ನುವಂತಹ ನಾಮದ ಜೊತೆಗೆ ತನ್ನ ನಾಮಕರಣವನ್ನ ಹೇಳ್ತಾ ಆ ಜಗನ್ಮಾತೆ ಸಿಂಹಾಸನ ರೂಢಿವಾಗಿ ಇವತ್ತಿನಿಂದ ದೇವಿ ಇಲ್ಲಿವರೆಗೆ ನಮ್ಮನ್ನೆಲ್ಲಾನು ಸ್ವಚ್ಛ ಮಾಡ್ಯಾಳ್ರಿ. ನಮ್ಮ ಪಾಪ ಕರ್ಮಾದಿಗಳನ್ನೆಲ್ಲ ಸ್ವಚ್ಛ ಮಾಡ್ಯಾಳು. ಕೊನೆಯ ದಿವಸ ಇನ್ನೂ ಎಷ್ಟೈತೆ ಅದನ್ನೆಲ್ಲ ನಾಶ ಮಾಡಲಿಕ್ಕೆ ತಾನು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಿಂಹಾಸನವನ್ನ ಸಿಂಹದ ಒಂದು ಮೇಲೆ ಇವತ್ತು ನೋಡ್ರಿ, ಇವತ್ತಿ ಪ್ರಾರಂಭ ಆಗ್ತಾವ. ಆ ಸಿಂಹದ ಮೇಲೆ ಆಸನವಾಗಿ ಚಂದ್ರಘಂಟ ಅನ್ನುವಂತಹ ನಾಮದ ಜೊತೆಗೆ ತಾನು ಚಂದ್ರನನ್ನ ತನ್ನ ಶಿರದ ಮೇಲೆ ಧರಿಸಿದಾತ ತಾಯಿಯವತಿ. ಅದೇ ರೀತಿಯಾಗಿ ಚಂದ್ರ ಗಂಟೆಯನ್ನ, ಅಂದ್ರೆ ಚಂದ್ರನನ್ನ ಯಾಕೆ ಧರಿಸುವುದು ಅಂತಂದ್ರೆ ಪರಮಾತ್ಮನ ಅರ್ಧನಾರ ಸ್ವರೂಪವನ್ನ ವ್ಯಕ್ತಪಡಿಸುವುದಕ್ಕಾಗಿ. ಪರಮಾತ್ಮ ಯಾವ ರೀತಿಯಾಗಿ ಚಂದ್ರನನ್ನ ತನ್ನ ಶಿರದಲ್ಲಿ ಧರಿಸಿದನಲ್ಲ, ಅದನ್ನೇ ವ್ಯಕ್ತ. ಆ ಏನು ತೋರಿಸ್ತೈತಿ ಅಂದ್ರೆ ಚಂದ್ರ ನಮ್ಮಲ್ಲಿರುವಂತಹ ಶೀತಲತೆ ಹಾಗೂ ನಮ್ಮಲ್ಲಿರುವಂತಹ ಶಾಂತಿಯನ್ನು, ಶಾಂತಿ ಆದಾಗನೇ ಎಲ್ಲವೂ ಕಾಣಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ ಜಗನ್ಮಾತೆ ಇವತ್ತಿನ ದಿವಸ ನಮಗೆ ಶಾಂತಿಯನ್ನ, ಆಮೇಲೆ ಶೀತಲತೆಯನ್ನ ಆ ಗಂಟೆ ಏನು ತೋರಿಸ್ತದಿಪ್ಪ ಅಂತಂದ್ರೆ ಘೋರ ಶಕ್ತಿಯ ಎಚ್ಚರಿಕೆಯನ್ನ ತೋರಿಸ್ತದ. ಅಂದ್ರೆ ದುಷ್ಟ ಶಕ್ತಿಗಳು ಯಾರು ನನ್ನ ಭಕ್ತರ ಕಡೆಗೆ ಬಂದ್ರಂದ್ರ ನಿಮ್ಮ ಸಂಹಾರ ಮಾಡೋದು ಅಂತ ತೋರಿಸುದು ಯಾವ್ದಂದ್ರೆ ಗಂಟೆಯ ರೂಪ. ಅದಕ್ಕೆ ನಾವು ದೇವಸ್ಥಾನದಲ್ಲೇ ಗಂಟೆ ಬಡಿತೀವಿ. ಗಂಟೆ ಅದರ ಜೊತೆಗೆ ನಮ್ಮಲ್ಲಿ ಇರುವಂತಹ ಓಂಕಾರ ಸ್ವರೂಪ ಜ್ಞಾನವನ್ನು ತೋರಿಸ್ತದ. ಅದಕ್ಕೆ ದೇವಸ್ಥಾನದ ಗಂಟೆ ಬರೀತಾರೆ ಮೊದಲು. ಆ ಗಂಟೆ ಏನು ಮಾಡ್ತೈತೆ ಅಂದ್ರೆ ನಮ್ಮಲ್ಲಿರುವಂತಹ ಋಣಾತ್ಮಕ ಶಕ್ತಿಯನ್ನು ಹೊರಗೆ ಹಾಕ್ತದ. ಆ ಋಣಾತ್ಮಕ ಶಕ್ತಿ ಹೊರಗೆ ಹಾಕಿದಾಗ, ಒಳಗೆ ಹೋದಾಗ ದೇವರ ನಮ್ಮಲ್ಲಿ ಸ್ವಚ್ಛವಾದಂತ ಹೃದಯಕ್ಕೆ ದರ್ಶನವನ್ನು ಕೊಡ್ತಾನೆ. ಅದಕ್ಕಾಗಿ ಆ ಗಂಟೆಯನ್ನ ಪ್ರತಿಯೊಂದು ದೇವಸ್ಥಾನದಲ್ಲಿ ಕಟ್ಟಿರ್ತಾರೆ. ಅದೇ ರೀತಿಯಾಗಿ ಗಂಟೆಯನ್ನ ಧಾರಣೆ ಮಾಡಿ, ಚಂದ್ರಘಂಟ ನಮ್ಮಲ್ಲಿರುವಂತ ಆ ಘೋರವಾದಂತ ಎಂಥ ಕಷ್ಟಗಳು ಬಂದು ನಿವಾರಣೆ ಮಾಡ್ತೀನಿ, ನಾನು ಅದಕ್ಕೆ ತಯಾರಿದ್ದೀನಿ ಅನ್ನುವಂಥದ್ದ ಆ ಜಗನ್ಮಾತೆ ಹೇಳ್ತಾಳ. ಅದಕ್ಕಾಗಿ ಅದರ ಜೊತೆಗೆ ತಾನು ಇವತ್ತಿನ ದಿವಸದ ನೋಡ್ರಿ, ನಿನ್ನೆ ಮೊನ್ನೆ ತನ್ನ ಭುಜಗಳು ಎರಡೆರಡನ್ನಷ್ಟಿದ್ದು, ಆದ್ರೆ ಇವತ್ತು ತಾನು 10 ಭುಜಗಳನ್ನಾಗಿ ತೆಗೆದುಕೊಂಡು ಬರ್ತಾರೆ. ಯಾಕಂದ್ರೆ ನಿನ್ನ ದುಷ್ಟರನ್ನ ಸಂಹಾರ ಮಾಡ್ಲಿಕ್ಕೆ. ನಿನ್ನೆ ಆ ಮಧುಕೈಟನ್ನುವಂಥದ್ದು ವಿಷ್ಣು ಸಂಹಾರ ಮಾಡಿದ, ಇನ್ನ ದೇವಿ ಸಂಹಾರ ಯಾರೂ ಮಾಡೇ ಇಲ್ಲ. ದೇವಿ ಯಾವಾಗ ಆ ಪರಮಾತ್ಮನ ವಿಷಯ, ಪರಮಾತ್ಮ ಮಧುಕೈಟರಿಗೆ ಯುದ್ಧ ಆಯ್ತು, ಘೋರವಾದಂತಹ ಯುದ್ಧ ಆಯ್ತು. ಮುಂದೇನಾಯ್ತು ಅಂತಂದ್ರೆ ಪರಮಾತ್ಮನೇ ಅವರ ಸುದರ್ಶನ ಚಕ್ರದಿಂದ ಆ ಮಧುಕೈಟರನ್ನುವಂತವ್ರನ್ನ ಸಂಹಾರ ಮಾಡಿದರು ಅಂತ. ಮಧುಕೈಟ ಅಂದ್ರೆ ಯಾರಂದ್ರೆ ನಮ್ಮಲ್ಲಿರುವಂತಹ ರಾಗ ದ್ವೇಷಗಳು ಅಂತ ಕರೀತಾರೆ. ಮೊದಲು ನಾವು ಪರಮಾತ್ಮನ ದೇವಿಯನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ, ಈ ಒಂದು ಆಧ್ಯಾತ್ಮಿಕವನ್ನು ತಿಳ್ಕೊಳ್ಬೇಕಾದ್ರೆ ಮೊದಲು ಏನಾಗಿರ್ಬೇಕಂದ್ರೆ ನಮ್ಮಲ್ಲಿ ರಾಗ ದ್ವೇಷಗಳಿಂದ ಮುಕ್ತನಾಗಿರಬೇಕು ಅಂತ. ಯಾಕಂದ್ರೆ ಅದೇ ಮಧುಕೈಟರ ಸಂಹಾರ ಅಂತ ಕರೀತಾರೆ. ಅದೇ ರೀತಿಯಾಗಿ ಆ ಮಧುಕೈಟ ಸಂಹಾರವನ್ನ ವಿಷ್ಣು ಮಾಡಿ ಇನ್ನು ಮುಂದೆ ಪ್ರಾರಂಭವಾಗುವುದೇ ಈ ದೇವಿ ಒಂದು ಭಕ್ತರನ್ನ ಹೆಂಗ ಸಂರಕ್ಷಣೆ ಮಾಡ್ತಾಳ, ಅದೇ ರೀತಿಯಾಗಿ ಇವತ್ತಿನ ದಿವಸ ಮತ್ತೆ ತಾನು ಒಂದು ಆ ಆ ಸಿಂಹವನ್ನ ತೆಗೆದುಕೊಂಡು, ಅಂದ್ರೆ ಆ ಸಿಂಹ ನಮ್ಮನ್ನ ಏನ್ ಮಾಡ್ತೈತೆ ಅಂದ್ರೆ ಎಂತ ಒಂದು ಆ ದೇವಿಗೆ ಆ ಆಧಾರವಾಗಿ ನಿಂತಂತ ಕ್ರೂರ ಪ್ರಾಣಿ ಸಾತ್ವಿಕ ಗುಣವನ್ನು ಹೊಂದದ. ಅಂತ ಸಾತ್ವಿಕ ಗುಣ ಹೊಂದಿ ಆ ದೇವರಿಗೆ ಸಾಕ್ಷಾತ್ಕಾರ ಆಗೈತೆ ಅನ್ನುವಳಕ ಇನ್ನು ನಾವಾಗುದಿಲ್ಲ. ಆಗ್ಬೇಕಾದ್ರೆ ನಮ್ಮಲ್ಲಿ ಅಂತ ಕ್ರೂರ ಪ್ರಾಣಿಗಳು, ನೀನ್ ಹೇಳಿದ್ವಲ್ಲ, ಎಂತೆಂತ ಕ್ರೂರ ಪ್ರಾಣಿಗಳು ಆ ಶಿವಪುರದಲ್ಲಿ ವೈರತ್ವವನ್ನು ಮರೆತಿದ್ದು ಅಂತ. ಹಂಗ ನಾವು ಈ ಸತ್ಸಂಗಕ್ಕೆ ಬಂದಾಗ ನಮ್ಮಲ್ಲಿರುವಂತಹ ಕಾಮ ಕ್ರೋಧಾದಿಗಳು ಏನ್ ಮಾಡ್ತಾವ ಅಂದ್ರೆ ಊರ್ ಹೊರಗೆ ನಿಂತಿರ್ತಾವ್ರೆ. ಅಂತ ಅದ್ಭುತವಾದಂತಹ ಶಕ್ತಿ ಈ ಒಂದು ಶ್ರವಣ ಮಾಡಕ್ ಬಂದಾಗ ಸಿಗ್ತದ. ಅದನ್ನ ನಾವು ಬಹಳ ಅಂತಃಕರಣವಾಗಿ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಆ ಜಗನ್ಮಾತೆಯ ಒಂದು ಸೇವೆಯಲ್ಲೇ ತೊಡಗೋಣ.